Hi everyone, welcome to Siri Sihi Vibes YouTube channel. ಮಕ್ಕಳು ಬೆಳಗ್ಗೆ ಎದ್ದಿದ ತಕ್ಷಣವೇ ಒಂದು ಫ್ರೆಶ್ ಮೈಂಡಿಂದ ಇದ್ದರೆ ಹೋಲ್ ಡೇ ಫ್ರೆಶ್ ಮೂಡಲ್ಲೇ ಇರ್ತಾರೆ. ಸೊ ಸಿರಿ ಕೂಡ ವೇಕಪ್ ಆದಲು. ನಾನು ಎವ್ರಿ ಡೇ ಮಕ್ಕಳು ವೇಕಪ್ ಆಗಿದ ತಕ್ಷಣ ಒಂದು ಗ್ಲಾಸ್ ಹಾಲು ಹಾಗೆ ಸಮ್ ಫ್ರೂಟ್ಸ್ನ ಕೊಡ್ತೀನಿ. ಸಿರಿಗೂ ಕೂಡ ಹಾಲು ಮತ್ತು ಹಣ್ಣನ್ನು ಕೊಟ್ಬಿಟ್ಟು ಹಾಗೆ ಇಬ್ಬರು ಮಕ್ಕಳನ್ನು ಕೂಡ ಹೊರಗಡೆ ಆಟ ಆಡೋದಕ್ಕೆ ಅಂತೇಳಿ ಕರ್ಕೊಂಡು ಬಂದೆ. ಜಸ್ಟ್ ಒಂದು 10 to 15 minutes just ಹೊರಗಡೆ ಮನೆ ಮುಂದೆ ಹಾಗೆ ಆಟ ಆಡ್ತಾ ಇರ್ತಾರೆ. ಅವ್ರಿಗೂ ಕೂಡ ರಿಫ್ರೆಶ್ಮೆಂಟ್ ಅಂತ ಅನಿಸುತ್ತೆ. ಹಾಗಾಗಿ ಹಾಗೆ ಮಗುಗೆ ಊಟ ಕೊಡೋದಕ್ಕೆ ಪಾಲಕ್ ಇರಲಿಲ್ಲ, ಹಾಗಾಗಿ ಆರ್ಡರ್ ಮಾಡೋಣ ಅಂದ್ಬಿಟ್ಟು ಆರ್ಡರ್ ಮಾಡಿದ್ದೆ. ಅದು ಹಾಗೆ ಅಲ್ವಾ, ಜಸ್ಟ್ ಒನ್ ಥಿಂಗ್ಸ್ ಆರ್ಡರ್ ಮಾಡೋದಕ್ಕೆ ಹೋದರೆ ಫುಲ್ ಕಾರ್ಟ್ ಫುಲ್ಲು ಐಟಮ್ಸ್ಗಳನ್ನು ಫಿಲ್ ಮಾಡಿಬಿಟ್ಟಿರ್ತೀವಿ. ಇವಾಗಲೂ ಕೂಡ ಹಾಗೆ ಆಯಿತು. ಪಾಲಕ್ ಒಂದು ತೊಗೊಳೋದಕ್ಕೆ ಹೋಗಿ ಸುಮಾರು ಐಟಮ್ಗಳನ್ನು ಆರ್ಡರ್ ಮಾಡೋ ಥರ ಆಯಿತು. ಈ ಮೂಸಂಬಿ ಕೂಡ ತರಿಸಿದ್ದೆ. ಮಕ್ಕಳು ಯೂಶ್ವಲಾಗಿ ಮೂಸಂಬಿ ಹಣ್ಣಿಂದು ಜ್ಯೂಸನ್ನ ಕುಡಿತಾರೆ, ಮನೆಯಲ್ಲಿ ಈವ್ನಿಂಗ್ ಟೈಮ್ ಮಾಡಿ ಕೊಡ್ತೀವಿ, ಹಾಗಾಗಿ ಅದನ್ನು ಕೂಡ ತರಿಸಿದ್ದೆ. And palak is very good for health. ಕಿಡ್ಸ್ಗೆ ಅದು ಮಕ್ಕಳಿಗೆ ಅಂದರೂ ತುಂಬಾ ಒಳ್ಳೆಯದು. ಹಾಗಾಗಿ ಪ್ರತಿಯೊಂದು ಎವ್ರಿ ಡೇ ಕೂಡ ನಾನು ಪಾಲಕ್ನ ಇನ್ಕ್ಲೂಡ್ ಮಾಡೇ ಮಾಡ್ತೀನಿ ಅವರ ಒಂದು ಫುಡ್ಡಲ್ಲಿ. ಕ್ಯಾರೆಟ್ ಮತ್ತು ಪಾಲಕ್ ಎವ್ರಿ ಡೇ ಅವರ ಒಂದು ಊಟದಲ್ಲಿ ನಾನು ಅದನ್ನು ಕೊಟ್ಟೇ ಕೊಡ್ತೀನಿ. ಆ್ಯಂಡ್ ಇದು ಸಿಹಿ ಬೇಬಿಗೆ ಮಾಡ್ತಾ ಇರುವಂತಹ ಫುಡ್ಡು, ರೈಸು ಹಾಗೆ ದಾಲು ಹಾಗೆ ಪಾಲಕ್ ಮತ್ತು ಕ್ಯಾರೆಟ್ ಹಾಗೆ ಪೆಪ್ಪರ್ ಪೌಡರ್, ಜೀರಾ ಪೌಡರ್, ಸಾಲ್ಟ್ ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಬ್ಲೆಂಡ್ ಮಾಡಿಬಿಟ್ಟು ಮಗುಗೆ ನಾನು ಒನ್ ಟೈಮ್ ಈ ಥರ ಒಂದು ಫುಡ್ಡನ್ನು ರೆಡಿ ಮಾಡಿ ಕೊಡ್ತೀನಿ. ಈ ಥರ ಮಾಡಿ ಕೊಡೋದ್ರಿಂದ ಆ ಒಂದು ಸೊಪ್ಪು, ತರಕಾರಿ ಹಾಗೆ ಕಾಳುಗಳು ಆ್ಯಂಡು ರೈಸು, ದಾಲು ಎಲ್ಲ ಥರದ್ದು ಬಾಡಿಗೆ ಸೇರುತ್ತೆ. ಆ್ಯಂಡ್ ಇದು ನನ್ನ ಹಸ್ಬೆಂಡ್ ಪ್ಲೇಟು, ಅವ್ರಿಗೂ ಕೂಡ ಟಿಫನ್ ರೆಡಿ ಆಯಿತು. ಆ್ಯಂಡ್ ಮೂರು ಜನ ಮಕ್ಕಳು ಕೂಡ ಆಟ ಆಡ್ಕೊಂಡಿದ್ರು. ಒಬ್ಬರು ಏನು ಆಟ ಆಡ್ತಾರೆ, ಮೂರು ಜನನೂ ಅದೇ ಆಟ ಆಡೋದು. ಯಾರಾದರೂ ಒಂದು ಟಾಯ್ ಅಥವಾ ಏನಾದರೂ ಒಂದು ವಸ್ತು ಇಟ್ಕೊಂಡ್ರೆ ಮೂರು ಜನಕ್ಕೂ ಅದೇ ಥಿಂಗ್ಸೇ ಬೇಕು. ಸೊ ಹಾಗಾಗಿ ಜಗಳಗಳು ಕೂಡ ನಡೀತಾನೆ ಇರುತ್ತೆ ಮೂರು ಜನದ್ದು. ಸೊ ಹಾಗಾಗಿ ನಾವು ನೋಡಿಕೊಂಡು ಇರಬೇಕಾಗತ್ತೆ. ಮಕ್ಕಳು ಯಾವಾಗ ಚೆನ್ನಾಗಿರ್ತಾರೆ ಅಥವಾ ಯಾವಾಗ ಜಗಳ ಆಡ್ತಾರೆ ಅಂತಲೇ ಹೇಳೋದಕ್ಕಾಗಲ್ಲ. ಹಾಗೆ ಈವ್ನಿಂಗು ನನ್ನ ಕೋ ಸಿಸ್ಟರು ಮಕ್ಕಳಿಗೆ ಮೂಸಂಬಿ ಹಣ್ಣಿನ ಜ್ಯೂಸನ್ನ ಮಾಡಿಕೊಡ್ತಾಯಿದ್ರು. ಸೊ ಇಷ್ಟಪಟ್ಟು ಈ ಒಂದು ಜ್ಯೂಸನ್ನ ಕುಡಿತಾರೆ ಮಕ್ಕಳು. ಹಾಗಾಗಿ ನನ್ನ ಕೋ ಸಿಸ್ಟರು ವೀಕ್ಲಿ ಒಂದು 2 ಟೈಮು ಈ ಒಂದು ಮೂಸಂಬಿ ಜ್ಯೂಸನ್ನ ಈವ್ನಿಂಗ್ ಟೈಮಲ್ಲಿ ಮಾಡಿಕೊಡ್ತಾರೆ. ಆ್ಯಂಡ್ ಮಕ್ಕಳು ಕೂಡ ಇಷ್ಟಪಟ್ಟು ಕುಡಿತಾರೆ. ಹಾಗೆ ಅಲ್ವಾ, ಎವ್ರಿ ಡೇ ಒಂದು ಥರದ ಫ್ರೂಟು, ವೆಜಿಟೇಬಲ್ಸು, ಹಾಗೆ ಸೊಪ್ಪು, ಹಣ್ಣು, ತರಕಾರಿ ಎಲ್ಲಗಳನ್ನು ಇನ್ಕ್ಲೂಡ್ ಮಾಡಬೇಕಾಗತ್ತೆ. ಆ್ಯಂಡ್ ನಾನು ಮಕ್ಕಳಿಗೆ ಶುಗರ್ನ ಕಂಪ್ಲೀಟಾಗಿ ಕೊಡೋದೇ ಇಲ್ಲ. ಜ್ಯೂಸೇ ಕೊಡಲಿ, ಹಾಲೇ ಕೊಡಲಿ, ಏನೇ ಕೊಡಲಿ ಬೆಲ್ಲನೇ ಕೊಡೋದು.
ಕೊಡೋದೇ ಇಲ್ಲ.
ಸೊ ಶುಗರ್ ಅಂತೂ ಕಂಪ್ಲೀಟಾಗಿ ಎವ್ರಿ ಡೇ ನಾನು ಬೆಲ್ಲನೇ ಯೂಸ್ ಮಾಡ್ತೀನಿ ಪ್ರತಿಯೊಂದಕ್ಕೂ ಕೂಡ.
ಹಾಗಾಗಿ ಎವ್ರಿ ಟೈಮ್.
ಗುಂಡಮ್ಮ, ಇಲ್ಲಿ ಇಲ್ಲಿ ಗುಂಡಮ್ಮ. ಬಾಯ್ ಮಾಡು. ಹಂಗಲ್ಲ, ಬ್ಲೂ ಲೈಟ್ ಬಾಯ್ ಮಾಡು.
ಎವ್ರಿ ಡೇ ಈವ್ನಿಂಗು ನಾನು ನನ್ನ ಕೋ ಸಿಸ್ಟರು ಹಾಗೆ ಮಕ್ಕಳು ಎಲ್ಲರೂ ಕೂಡ ಒಂದು ಈವ್ನಿಂಗ್ ವಾಕ್ ಅಂತ ಹೋಗ್ತೀವಿ. ಹಾಗೆ ವಾಕ್ ಹೋಗಿ ಏನಾದರೂ ಮಕ್ಕಳಿಗೆ ಸ್ನ್ಯಾಕ್ಸ್ನ ಕೊಡಿಸ್ಕೊಂಡು ಶಾಪಲ್ಲಿ ಏನಾದರೂ ತೊಗೊಳ್ಬೇಕಂದ್ರೆ ತೊಗೊಂಡ್ಬಿಟ್ಟು ಬರ್ತೀವಿ. ಸೊ ಇವತ್ತು ಕೂಡ ಹಾಗೆ ಹೋದ್ವಿ. ಸೊ ಯೂಶ್ವಲಾಗಿ ಲೇಸ್ ಎಲ್ಲ ಕೊಡಲ್ಲ, ಲೇಸ್ ಬದಲು ಅಟ್ಲೀಸ್ಟ್ ಫ್ರೆಶ್ ಚಿಪ್ಸ್ ಮಾಡೋ ಅಂಥ ಶಾಪಲ್ಲಿ ಚಿಪ್ಸ್ ತೊಗೊಂಡು ಬರೋಣ ಅಂತೇಳಿ ಹೋಗಿದ್ವಿ. ಅದು ಕೂಡ ಕೊಡಬಾರ್ದು, ಬಟ್ ಮಕ್ಕಳು ಕೇಳಲ್ಲ ಅಲ್ವಾ. ಸೊ ಅಟ್ಲೀಸ್ಟ್ ಒಂದು ಲೇಸು, ಕುರ್ಕುರೆ ಆ ಥರ ಕೊಡೋದನ್ನು ಅವಾಯ್ಡ್ ಮಾಡಬೇಕಂದ್ರೆ ಬೇರೆ ಏನಾದರೂ ಆಲ್ಟರ್ನೇಟ್ ನೋಡಬೇಕಾಗತ್ತೆ. ಹಾಗಾಗಿ ಆಲ್ಮೋಸ್ಟ್ ಚಿಪ್ಸ್ ಶಾಪಲ್ಲೇ ಚಿಪ್ಸ್ನ ತೊಗೊಂಡು ಬಂದ್ವಿ. ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋದರೆ ಅಂತೂ ಸಖತ್ತು ಡಿಮ್ಯಾಂಡು, ಅದು ಬೇಕು ಇದು ಬೇಕು ಇದು ಬೇಕು ಅಂತ ಹೇಳ್ತಾನೆ ಇರ್ತಾರೆ. ಸೊ ಇಲ್ಲೂ ಕೂಡ Siri ಅದು ಬೇಕು ಇದು ಬೇಕು ಅಂತ ಇದ್ಲು. ಆ್ಯಂಡ್ ಪಕ್ಕದಲ್ಲೇ ಬೇಕ್ರಿ ಕೂಡ ಇದೆ. ಸೊ ಮಕ್ಳಿಗೆ ಏನು ಬೇಕು ಎಲ್ಲ ತೊಗೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ಹೋಗಿದ್ವಿ. ಆ್ಯಂಡ್ ಇವತ್ತು ನೋಡಿದ್ರೆ ಮಕ್ಕಳೆಲ್ಲರೂ ಐಸ್ ಕ್ರೀಮ್ ಬೇಕು ಅಂತ ಇದ್ದರು. ಹಾಗಾಗಿ ಇವತ್ತು ಒಂಥರ ಐಸ್ ಕ್ರೀಮ್ ಡೇ ಆಗೋಯಿತು. ಸೊ ಎಲ್ಲ ಮಕ್ಕಳು ಐಸ್ ಕ್ರೀಮೇ ಬೇಕು ಅಂದಿದ್ದಕ್ಕೆ ಐಸ್ ಕ್ರೀಮೇ ತೊಗೊಂಡ್ವಿ.
ಹಾಗೆ ಮಕ್ಕಳಿಗೆ ಫ್ರೂಟ್ಸ್ ಕೂಡ ಬೇಕಾಗಿತ್ತು, ಹಾಗೆ ಫ್ರೂಟ್ಸ್ ಕೂಡ ತೊಗೊಂಡು ಬಂದ್ವಿ. ಎವ್ರಿ ಡೇ ಪಪ್ಪಾಯ ಕಂಪಲ್ಸರಿ ಕೊಟ್ಟೆ ಕೊಡ್ತೀನಿ ಮಕ್ಕಳಿಗೆ, ಹಾಗಾಗಿ ಪಪ್ಪಾಯ ಆ್ಯಂಡ್ ಬನಾನಾ ಸೊ ತೊಗೊಂಡು ಬಂದ್ವಿ.
ಇಲ್ಲಿ ನೋಡು, ಮುಖ ನೋಡು. ಏ ಗುಣಮ್ಮ, ಐಸ್ ಕ್ರೀಮ್ ತೋರ್ಸು ಅಂತೇಳಿ ನಾನು. ತಿನ್ನು.
ಅದೇದು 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 ಅದೇ
ಏನು ಸಿರಿ?
ಪಿಚ್ಚಿ ತಿನ್ಕೊಂತೀನಿ.
ಏ ಗುಣಮ್ಮ, ಇಲ್ಲಿ ನೋಡಿಲಿ,
ಹೌದಾ?
ತಿನ್ನು. ಚೆನ್ನಾಯ್ತಾ ಅನ್ನ? ಚೆನ್ನಾಯ್ತಾ ಅನ್ನ? ಮಾಡ್ತೀನಿ. ನನಗೆ ಕೊಡ್ತಾನೆ ಇಲ್ಲ.
ಸೂಪರ್ ಆಗೈತೆ ಮಮ್ಮಿ.
ಏನ?
ಹಸಿವು ತೇರು ಮಮ್ಮಿ ಪೀಜು.
ಓಕೆ.
ನನ್ನ ಕೋ ಸಿಸ್ಟರ್ಗೆ ಅವರೆಕಾಯಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಎಲ್ಲಾದರೂ ಅವರೆಕಾಯಿ ಕಾಣಿಸಿದ್ರೆ ಮಾತ್ರ ಕಂಪಲ್ಸರಿ ಅವರೆಕಾಯಿ ತಗೊಂಡೇ ತೊಗೊತಾರೆ. ಆ್ಯಂಡ್ ಇವತ್ತು ಕೂಡ ಅವರೆಕಾಯಿ ತೊಗೊಂಡಿದ್ರು, ಹಾಗಾಗಿ ಅವರೆಕಾಯಿ ಹಾಕಿ ಚಿಕನ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಅವರೆಕಾಯಿ ಚಿಕನ್ ಮಾಡ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನನಗೂ ಕೂಡ ಇಷ್ಟ ಆ್ಯಂಡ್ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಆ ಒಂದು ಅವರೆಕಾಯಿ ಚಿಕನ್ನು. Because ಬರೀ ನಾರ್ಮಲ್ ಮಾಡೋದ್ಕಿಂತ ಅವರೆಕಾಯಿ ಹಾಕಿ ಮಾಡಿದಾಗ ಒಂದು ಸ್ವಲ್ಪ ಟೇಸ್ಟ್ ತುಂಬಾ ಚೆನ್ನಾಗಿ ಅನಿಸುತ್ತಲ್ವ, ಹಾಗಾಗಿ ತುಂಬಾ ಚೆನ್ನಾಗಿ ಮಾಡಿದರು ಕೂಡ. ನನ್ನ ಯೂಟ್ಯೂಬ್ ಫ್ರೆಂಡ್ ಒಬ್ಬರು ಸಿಹಿ ಬರ್ಡೇಗೆ ಅಂತ ಹೇಳಿ ಗಿಫ್ಟನ್ನು ಕಳಿಸ್ಕೊಟ್ಟಿದ್ದಾರೆ. ಸೊ ನೋಡೋಣ ಏನಿದೆ ಅಂತ. ಮೇಯ್ನಾಗಿ ಗಿಫ್ಟ್ ಏನೇ ಇರಲಿ, ಬಟ್ ಅವರ ಒಂದು ಪ್ರೀತಿ ವಿಶ್ವಾಸ ತುಂಬಾ ಖುಷಿ ಕೊಡುತ್ತೆ. Because before ಬರ್ಡೇನೇ ಈ ಒಂದು ಗಿಫ್ಟ್ ಬಂದು ಸೇರಬೇಕು ಅಂತ ಹೇಳಿ ಅಡ್ರೆಸ್ ತೊಗೊಂಡು ಸೊ ಕಳಿಸ್ಕೊಟ್ಟಿದ್ದಾರೆ. ರಿಲೇ ನನ್ನ ಯೂಟ್ಯೂಬ್ ಫ್ರೆಂಡ್ ಒಬ್ಬರು ಕಳಿಸ್ಕೊಟ್ಟಿರುವಂತಹ ಗಿಫ್ಟ್ ಇದು. ಸೊ ತುಂಬಾ ಖುಷಿ ಆಯಿತು ಈ ಒಂದು ಗಿಫ್ಟು, because ಯೂಟ್ಯೂಬಲ್ಲಿ ಫ್ರೆಂಡ್ ಆದಂಥದ್ದು, ಬಟ್ ಆ ಒಂದು ಬಾಂಡ್ ಇದೆಯಲ್ಲ ನಮ್ಮ ನಡುವೆ ಅಂತ ಹೇಳಿ ತುಂಬಾ ಖುಷಿ ಆಯಿತು. ಅವ್ರ ಗಿಫ್ಟ್ಗಿಂತ ಇಂಪಾರ್ಟೆಂಟಾಗಿ ಅವ್ರು ಕೊಟ್ಟಂತಹ ಪ್ರೀತಿ ವಿಶ್ವಾಸ ನನಗೆ ತುಂಬ ಇಷ್ಟ ಆದಂಥದ್ದು. ಆ ಗಿಫ್ಟಲ್ಲಿ ಏನೇ ಇರಲಿ, but it's very valuable gift ಅಂತ ಹೇಳ್ತೀನಿ. ತುಂಬಾ ಇಷ್ಟ ಆಯಿತು, because ಮಕ್ಕಳಿಗೆ ಇಷ್ಟ ಆಗೋಂಥದ್ದು. ಆ್ಯಂಡ್ ಸಿರಿಗೆ ಮೇಯ್ನಾಗಿ ಈ ಎರಡು ಬುಕ್ಸ್ ತುಂಬಾ ಇಷ್ಟ ಆಗುತ್ತೆ, because ಅವಳು ಈಗ 3 ಇಯರ್ಸ್ ಕಲಿತಾ ಇರೋದ್ರಿಂದ ಈ ಒಂದು ಬುಕ್ಸ್ ತುಂಬಾ ಇಷ್ಟ ಆಯಿತು. ಇದು ಟ್ರೇಸ್ ಬುಕ್ಕು ತುಂಬಾ ಚೆನ್ನಾಗಿದೆ, ಟ್ರೇಸ್ ಆ್ಯಂಡ್ ಪೇಂಟು. ಆ್ಯಂಡ್ ಒಂದು ಟಾಯ್ ಕೂಡ ಕಳಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಬೈಕ್ ಕಳಿಸ್ಕೊಟ್ಟಿದ್ದಾರೆ, ಬೈಕ್ ಸ್ಕೂಟಿ ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ. And frock, wow, nice selection and nice, ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೆಲೆಕ್ಷನ್ ಕೂಡ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು. ಆ್ಯಂಡ್ ಇನ್ನೂ ಒಂದು ಟಾಯ್ ಇನ್ನೂ ಇದೆ, ನೋಡೋಣ. ವಾವ್, ಏನೆಲ್ಲ ಪರ್ಚೇಸ್ ಮಾಡಿ ಕಳಿಸಿದ್ದಾರೆ. ಕ್ಲಿಪ್ಸ್, ಹೇರ್ ಬೋ ಆ್ಯಂಡ್ ಇಬ್ಬರು ಮಕ್ಕಳಿಗೂ ಬ್ಯಾಂಗಲ್ಸ್, ಇದು ಕೂಡ ಕ್ಲಿಪ್ಸ್, ಪುಟ್ ಪುಟಾಣಿ ಕ್ಲಿಪ್ಸ್, ಇದು ಕೂಡ ಒಂದು ಕ್ಲಿಪ್, ಇನ್ನು ಒಂದು ಗಿಫ್ಟ್. ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. So I am very happy.